ದೇವಾಲಯದ ತುಂಬ ರಾಮದೂತನ ಜಪ, ಪುಷ್ಪಾಲಂಕೃತಗೊಂಡ ಭಕ್ತರನ್ನ ಸಲಹುತ್ತಿರುವ ಪವನಸುತ. ಹನುಮ ಜಯಂತಿಯ ವೈಭವಕ್ಕೆ ಸಾಕ್ಷಿಯಾದ ಭಕ್ತ ಸಾಗರ. ಅಂದ ಹಾಗೆ ಈ ಸುಂದರ ದೃಶ್ಯ ಕಂಡು ಬಂದದ್ದು ಚಿಕ್ಕಮಗಳೂರಿನ ಸಮೀಪವಿರುವ ಸುಪ್ರಸಿದ್ಧ ಕ್ಷೇತ್ರವಾದ ತೇಗೂರು ಶ್ರೀ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ. ಕ್ಷೇತ್ರದಲ್ಲಿ ನೆಲೆ ನಿಂತು ಬೇಡಿ ಬರುವ ಭಕ್ತರನ್ನ ಸಲಹುತ್ತಾ ತನ್ನ ಅಭಯ ಹಸ್ತದಿಂದಲೇ ಎಲ್ಲರನ್ನ ಪೊರೆಯುತ್ತಿರುವ ಶ್ರೀರಾಮದೂತ ಹನುಮಂತನ ಶಕ್ತಿ ಅಪಾರ. ಹನುಮ ಜಯಂತಿಯ ಪ್ರಯುಕ್ತ ವೀರಾಂಜನೇಯನಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ವಿಶೇಷ ದಿನವಾದ ಇಂದು ಸಾವಿರಾರು ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿ ಭಗವಂತನ ದರ್ಶನ ಪಡೆದು ಪುನೀತರಾದರು.
ಪ್ರತಿ ವರ್ಷದಂಗೆ ಈ ವರ್ಷನೂ Hanuma Jayanthi ಮಾಡಿದ್ದೀವಿ. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಆಮೇಲೆ ಪವಮಾನ ಹೋಮ, ರಥೋತ್ಸವ ಎಲ್ಲ ಆಯಿತು. ಇದರಲ್ಲಿ ಏನು ವಿಶೇಷತೆ ಅಂದರೆ, ರಾಮ ಅಭಯಹಸ್ತ ಇರೋದು ರಾಮ ಆಂಜನೇಯನಿಗೆ ಆಶೀರ್ವಾದ ಮಾಡಿ ಹೆಗಲ ಮೇಲಿಟ್ಟು ಕೊಟ್ಟಿರ್ತಾನೆ ಕೈನ. ಇದರಲ್ಲಿ ಏನು ವಿಶೇಷ ಅಂದರೆ, ನಾವು ಪೂಜೆ ಮಾಡಬೇಕಾದ್ರೆ ಆ ಮಗ್ಗನ್ನ ಜೋಡಿಸ್ತೀವಲ್ಲಿ, ಆ ಮಗ್ಗು ದೇವರು ಮೂರು ಕೈಯಲ್ಲೂ ಒಂದು ಫೋರ್ಸಲ್ಲಿ ಹಿಡ್ಕೊತಾರೆ. ಇಲ್ಲಿ ಜನ ನಿಂತ್ಕೊಂಡು ಕೇಳ್ಕೊತಾರೆ, ಬಲಗಡೆ ಆಯಿತು ಅಂದರೆ ಪ್ರಸಾದ ಅದು ಒಳ್ಳೇದಾಗುತ್ತೆ ಅಂತ, ಇಲ್ಲ ಅಂತ ಹೇಳಿದ್ರೆ ಎಡಗಡೆ ಆಗುತ್ತೆ, ಆ ಕೆಲಸ ಆಗಲ್ಲ ಅಂತ. ಅದೇ ವಿಶೇಷತೆ ಇಲ್ಲಿ. ಇದು ವ್ಯಾಸರಾಯರ ಪ್ರತಿಷ್ಠೆ ಸುಮಾರು 700-800 ವರ್ಷ ಆಗಿರಬಹುದು. ಇದು ಈ ಆಂಜನೇಯ ವ್ಯಾಸರಾಯರ ಪ್ರತಿಷ್ಠೆಯಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಆಂಜನೇಯನಿಗೆ ಬಾಲದಲ್ಲಿ ಗಂಟೆ ಇರುತ್ತೆ, ಆಮೇಲೆ ಎರಡು ಕಾಲು ಮಧ್ಯ ರಾಕ್ಷಸನ್ನ ಮರ್ದನ ಮಾಡಿರ್ತಾರೆ, ಅದು ವಿಶೇಷ. ರಾಮಸ್ತ ಆಂಜನೇಯನಸ್ತ ಎಡಗಡೆ ಅಂತ ಕೇಳ್ಬೋದು. ಈಗ ಒಂದು ಲೇಟ್ ಆಗುತ್ತೆ, ಒಂದು ತಿಂಗಳು ಲೇಟ್ ಆಗುತ್ತೆ ಅಂದರೆ ರಾಮಸ್ತದಲ್ಲಿ ಕೊಡು, ಇಲ್ಲ ಇನ್ನೂ 2 ತಿಂಗಳಾಗುತ್ತೆ ಅಂದರೆ ನಿನ್ನಸ್ತಲ್ಲಿ ಕೊಡು, ಇಲ್ಲ ಸ್ವಲ್ಪ ಇನ್ನೂ ಲೇಟ್ ಆಗುತ್ತೆ ಅಂದರೆ ಎಡಗಡೆ ಕೊಡು ಅಂತ ಆ ಥರ ವಿಸ್ತಾರ ಮಾಡಿ ಕೇಳ್ಬೋದು. ಇಲ್ಲದೆ ಹೋದ್ರೂ ಬಲಗಡೆ ಎಡಗಡೆ ಅಂದರೆ ಪ್ರಸಾದ ನೀವೇನು ಕೇಳ್ತೀರಾ ಆ ಪ್ರಸಾದ ಬಲಗಡೆ ಆಯಿತು ಅಂದರೆ ಅದು 100% ಕೆಲಸ ಆಗೇ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ವಿಶೇಷತೆಯಲ್ಲಿ ಶ್ರಾವಣದಲ್ಲಿ ಮಳೆ ಅಭಾವ ಬರುತ್ತೆ ನೀವು ಬರಗಾಲದಲ್ಲಿ, ಅವಾಗ ದೇವ್ರನ್ನ ಅಪ್ಪಣೆ ತೊಗೊಂಡು 101 ಎಡೆ ಬಿಲ್ಗೂಡು ಸೇವೆ ಅಂತ ಮಾಡ್ತೀವಿ. ಇಲ್ಲಿ 101 ಎಡೆ ಇಲ್ಲಿ ಇಟ್ಬಿಟ್ಟು ದೇವ್ರನ್ನೆಲ್ಲ ಕೂಡಿಸಿ ನಾವು ದೇವ್ರನ್ನ ಕರೆದು ನಾವು ಮಂಗಳಾರತಿ ಮಾಡಿದ್ರೆ ಅದು 100% ಮಳೆ ಬರುತ್ತೆ ಅಂತ ಇಲ್ಲಿ ವಾಡಿಕೆ, ಅದನ್ನ ಮಾಡ್ತೀವಿ ಬರಗಾಲ ಇದ್ದಾಗ ಆಗಿದೆ ಅದು.
ತನ್ನ ಪವಾಡದಿಂದಲೇ ಇಲ್ಲಿಗೆ ಬರುವ ಭಕ್ತರ ಇಷ್ಟಾರ್ಥಗಳನ್ನ ಪೂರೈಸುತ್ತಿರುವ ಸ್ವಾಮಿಯದು ದಿವ್ಯ ಸ್ವರೂಪ. ನಾನಾ ಭಾಗಗಳಿಂದ ಕ್ಷೇತ್ರಕ್ಕೆ ಬರುವ ಭಕ್ತರನ್ನ ಸಲಹುತ್ತಾ ಸದಾ ವಿರಾಜಮಾನನಾಗಿ ಕಂಗೊಳಿಸುವ ಹನುಮನ ಪವಾಡಗಳು ಹಲವು. ಭಕ್ತಿಯಿಂದ ಬೇಡಿದ್ರೆ ಸಕಲವನ್ನ ದಯಪಾಲಿಸುವ ಹನುಮನಿಗೆ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ ನಮಿಸಿ ಪೂಜೆ ಸಲ್ಲಿಸುತ್ತಾರೆ.
ಅದ್ಧೂರಿಯಾಗಿ ವಿಶೇಷ ಪೂಜೆಯನ್ನು ಆಚರಿಸ್ಕೊಂಡು ಬಂದಿದ್ದೀವಿ. ಬೆಳಗ್ಗೆಯಿಂದ ಹೋಮ ಮತ್ತು ಅಲಂಕೃತವಾಗಿ ಮತ್ತು ಅಭಿಷೇಕ ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ.
ಆಂಜನೇಯ ಸ್ವಾಮಿ ದೇವಸ್ಥಾನ ತೇಗೂರಿನಲ್ಲಿ ಯಾವುದೇ ಒಂದು ಇವತ್ತು Hanuma Jayanthi ಕಾರ್ಯಕ್ರಮವನ್ನು ಗ್ರಾಮದ ಸಹಕಾರದಿಂದ ಎಲ್ಲ ಅತ್ಯುತ್ತಮ ಎಲ್ಲರೂ ಸೇರಿ, ಹಿರಿಯರು, ಯುವಕರು, ಮಹಿಳೆಯರು ಪ್ರತಿಯೊಬ್ಬರು ಸೇರಿ ತೇಗೂರು ಈ ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯವಾಗಿರುತ್ತೆ. ಎಲ್ಲರ ಸಹಕಾರ ಇದ್ರ ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಆಂಜನೇಯ ಸ್ವಾಮಿ ಕಾರ್ಯಕ್ರಮ ಅಂದರೆ ಇಡೀ ಚಿಕ್ಕಮಗಳೂರು ಸುತ್ತಮುತ್ತ ಏನು ಗ್ರಾಮಗಳಿದಾವೆ ಎಲ್ಲ ಗ್ರಾಮದಲ್ಲೂ ಸಹ ಈ ಕೈ ಜೋಡಿಸಿ ಎಲ್ಲರಿಗೂ ಸಹಕಾರ ನೀಡ್ತಾರೆ. ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ಹೋಮ ಮತ್ತು ಶ್ರೀ ಆಂಜನೇಯ ಸ್ವಾಮಿಯವರಿಗೆ ಅಭಿಷೇಕ ನಡೆಸಿ ಈಗ ಲಾಸ್ಟಿಗೆ ತೇರನ್ನು ನಮ್ಮ ದೇವಸ್ಥಾನದಲ್ಲಿ ಏನು ಒಂದು 3 ಸುತ್ತಿದೆ ಆ ಸುತ್ತನ್ನು ಸುತ್ತಿಸಿ ಈ ಮತ್ತೀಗ ಲಾಸ್ಟಿಗೆ ಮಾಮಂಗಲ ಆರತಿ ನಂತರ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಪ್ರಸಾದ ವಿನಿಯೋಗ ಅಂತೇಳಿ ಆಗಿರುತ್ತೆ. ಮತ್ತು ಇದಾದ ನಂತರ ಮತ್ತು ರಾತ್ರಿಗೋಸ್ಕರ ಆಂಜನೇಯ ಸ್ವಾಮಿಯ ಉತ್ಸವ ಸಹ ನಡೆಸಿ ಇವತ್ತಿನ ಹನುಮ ಜಯಂತಿಯ ಕಾರ್ಯಕ್ರಮವೂ ಸಹ ಮುಗಿತೈತೆ.
ಸುತ್ತಮುತ್ತ ಗ್ರಾಮದಲ್ಲಿ ಜಿಲ್ಲೆಯಲ್ಲೇ ಅತಿ ಹೆಸರುವಾಸಿಯಾದಂಥ ದೇವಸ್ಥಾನ. ಭಕ್ತಾದಿಗಳು ಪ್ರತಿ ವರ್ಷನೂ ವರ್ಷನೂ ರೈಸ್ ಆಗ್ತಾ ಇರುತ್ತೆ. ಇದು ಸ್ವಾಮಿಯ ಅನುಗ್ರಹ ನಡೀತಾ ಇದೆ. ಈಗೇನು ಮಾಮೂಲಿ Hanuma Jayanthi ಹೋಮ ಹವನ ಪೂಜೆ ಮೆರವಣಿಗೆ ಉತ್ಸವ ಎಲ್ಲ ಆಗಿ ಲಾಸ್ಟಿಗೆ ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ನಡೀತಾ ಇರುತ್ತೆ. ಅದಕ್ಕೂ ಭಕ್ತಾದಿಗಳ ಸಹಕಾರ ತುಂಬ ಇರುತ್ತದೆ. ಅವರಿಗೆ ಇಲ್ಲಿ ಸೇರಿರೋಂಥ ಎಲ್ಲರಿಗೂ ತಮಗೂ ಆಂಜನೇಯ ಸ್ವಾಮಿ ಹೆಚ್ಚಿನ ಅನುಗ್ರಹ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿದು ವಿಶೇಷ ಅಂತಂದರೆ ಇಲ್ಲಿ ನಮ್ಮ ದೇಶದಲ್ಲೇ ಇಲ್ಲ ಅಂತ ಹೇಳ್ಬೋದು. ಈ ಸ್ವಾಮಿಗೆ ಮೂರು ಕೈಗಳು ಇದೆ. ಇಲ್ಲಿ ಮೂರು ಕೈ ವಿಶೇಷ ಇದು. ಇದು ರಾಮನ ಅಭಯಹಸ್ತ ಅಂತ ಕರೀತಾರೆ. ಆ ರಾಮನ ಅಭಯಹಸ್ತದಲ್ಲಿ ಏನಾದರೂ ಒಂದು ಪ್ರಸಾದ ಆಯಿತು ಅಂದರೆ ಅವರದ್ದು ಏನೇ ಕಷ್ಟ ಕಾರ್ಪಣ್ಯಗಳು ಸದ್ಯ ಕ್ಷಣ ಮಾತ್ರದಲ್ಲಿ ಈಡೇರುತ್ತವೆ. ಅದರಲ್ಲಿ ವಿಶೇಷವಾದ ಆಂಜನೇಯ ಎಲ್ಲೂ ಸದ್ಯ ಇಲ್ಲ ಇಲ್ಲಿ. ಮೂರು ಹಸ್ತದ ಆಂಜನೇಯ ಹಾಗಾಗಿ ಪ್ರಖ್ಯಾತ ಹೊಂದಿದೆ.
ಆಂಜನೇಯ ಅಂದ್ರೆ ದೇಶಕ್ಕೆ ಬಹಳ ಯಶಸ್ವಿ ಆದನು. ಆತಂದೊಂದು ಅಪ್ಪನೆ ತಗೊಂಡೋದ್ರೆ ನಿಮ್ಗೆ ಅಷ್ಟು ಐಶ್ವರ್ಯ ಸಕಲ ಸೌಭಾಗ್ಯನ ಕೊಡ್ತಾನೆ. ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಏನ್ ಬೇಕು ಬೇಡ್ಕೊಂಡು ಹೋದ್ರೆ ಎಲ್ಲ ಆಸೆ ಈಡೇರಿಸ್ತಾನೆ ಭಗವಂತ. ಒಳ್ಳೇದಾಗ್ಲಿ. ಬಂದು ಏನಾದ್ರೂ ನಿಮ್ಗೆ ಕಷ್ಟ ಇದ್ರೆ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ರಿ. ಭಗವಂತ ಸಾಕಷ್ಟು ನಿಮ್ಗೆ ಐಶ್ವರ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡ್ತಾನೆ.
ಬಹಳ ಭಕ್ತಾದಿಗಳು ಇಲ್ಲಿಗೆ ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬಲಗಡೆ ದೇವರ ಪ್ರಸಾದ ಕೇಳುತ್ತಾರೆ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎಂದು ಬಹಳ ಪ್ರತೀತಿ ಇದೆ. ರಾಮಹಸ್ತ ಇದು ಬಹಳ ಒಳ್ಳೆಯ ಪ್ರಸಾದ. ಮತ್ತೆ ಇದು ಬಹಳ ವರ್ಷಗಳಿಂದ ನಡೆದು ಬಂದಿದೆ. ಈ ತರ ಅಪ್ಪಣೆ ಕೇಳಿದ್ರೆ ಒಳ್ಳೇದಾಗುತ್ತೆ ಅಂತ ಹಾಗೆ ಎಲ್ಲರೂ ಕೇಳಿ ದೂರ ದೂರದಿಂದೆಲ್ಲ ಬರ್ತಾರೆ. ಬರೀ ಇಲ್ಲಿ ಅಕ್ಕಪಕ್ಕ ಎಲ್ಲ ಬರೋರೆಲ್ಲ ತುಂಬಾ ದೂರದಿಂದ ಮೈಸೂರು, ಬೆಂಗಳೂರು, ಬಾಂಬೆ, ರಾಜಸ್ಥಾನ್ ಈ ತರ ಸ್ಟೇಟ್ ವೈಸ್ ಸ್ಟೇಟು ಅಲ್ಲ, ಆ ತರ ಬರ್ತಾರೆ. ಅಷ್ಟು ನಂಬಿಕೆ ಇದೆ.
ಒಟ್ಟಿನಲ್ಲಿ ತನ್ನ ಅಗಾಧ ಶಕ್ತಿ ಹಾಗೂ ಪವಾಡಗಳಿಂದಲೇ ನಂಬಿದ ಭಕ್ತರನ್ನ ಸಲಹುತ್ತಾ ಶ್ರೀ ಕ್ಷೇತ್ರ ತೇಗೂರಿನಲ್ಲಿ ನೆಲೆಸಿರುವ ವಾಯುಪುತ್ರನ ಶಕ್ತಿಯೂ ಅಪಾರ.
ಸ್ವಾಮಿಯ ಕೃಪೆಯಿಂದ ನಾಡಿಗೆ ಒಳಿತಾಗುವ ಮೂಲಕ ಲೋಕ ಕಲ್ಯಾಣವಾಗಲಿ. ಹನುಮ ಜಯಂತಿಯಂದು ಸಕಲರಿಗೂ ಹನುಮನ ದಯೆ ಪ್ರಾಪ್ತಿಯಾಗಲಿ. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಬಸವರಾಜ ಸ್ವಾಮಿ ಕಟ್ಟೆ, Suddi 18, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.